ಹಾಯ್ ಸ್ನೇಹಿತರೆ, ಮನೇಲಿ ಏನಾದರೂ ಸಾಂಬಾರು ಮಾಡಬೇಕು, ಬೇಳೆ ಇಲ್ಲ ತರಕಾರಿ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬೇಳೆ ತರಕಾರಿ ಇಲ್ದಲೇ ಒಬ್ಬಟ್ಟಿನ ಸಾಂಬಾರು ಥರ ಒಂದೊಳ್ಳೆ ಸೂಪರಾಗಿರೋ ಸಾಂಬಾರು ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಬನ್ನಿ ಈ ರೀತಿಯಾಗಿ ಮಾಡಿ. ನೀವು ಟೂ ಡೇಸ್ಗಾಗುವಷ್ಟು ಸಾಂಬಾರು ಮಾಡ್ತೀನಪ್ಪ ಅಂದರೆ ಒಂದೇ ದಿನಕ್ಕೆ ಖಾಲಿಯಾಗಿ ಹೋಗ್ಬಿಡುತ್ತೆ. ಅಷ್ಟು ರುಚಿಯಾಗಿ ಇರುತ್ತೆ ಈ ಒಂದು ಸಾಂಬಾರು ರೆಸಿಪಿ. ನೀವು ಅನ್ನಕ್ಕೂ ಸೈ ಮುದ್ದೆಗೂ ಸೈ ಅನ್ನೋ ಥರ ಎರಡಕ್ಕೂ ಕಾಂಬಿನೇಷನ್ ಸೂಪರಾಗಿರುತ್ತೆ. ಮೇಲೊಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂತಾ ಇದ್ದರೆ ಆಹಾ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬನ್ನಿ ಈ ಒಂದು ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಲೀಟರಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕ್ವಾಂಟಿಟಿ ಸುಮಾರು ಒಂದು four to five members two times ತಿನ್ಬೋದು ಅಷ್ಟು ಸಾಂಬಾರನ್ನು ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದ್ರ ಮೇಲೆ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು ಕಾಫಿ ಎಲ್ಲ ಮಿಕ್ಸ್ ಮಾಡ್ತೀವಲ್ಲ, ಗ್ಲಾಸ್ ಬರುತ್ತಲ್ಲ, ಒಂದು ಇನ್ನೂರು ಒಂದು ನೂರೈವತ್ತು ಗ್ರಾಮ್ ಹಿಡಿಯುತ್ತೆ ಅನ್ಕೋತೀನಿ. ಅಷ್ಟು ಹುರುಳಿಕಾಳನ್ನು ಅದರಲ್ಲಿ ಕಲ್ಲೆಲ್ಲ ಇರುತ್ತೆ, ಚೆನ್ನಾಗಿ ಆರಿಸ್ಬಿಟ್ಟು ಒಂದು ಟೂ ತ್ರೀ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ ಕುಕ್ಕರಿಗೆ ಹಾಕೋತಾ ಇದ್ದೀನಿ. ಇದು ನಾನು ನೆನೆಸೂ ಇಲ್ಲ, ಏನೂ ಮಾಡಿಲ್ಲ, ಜಸ್ಟ್ ಅದು ಒಣಗಿರೋದನ್ನೇ ನೀಟಾಗಿ ಹಾರಿಸ್ಬಿಟ್ಟು ತೊಳೆದ್ಬಿಟ್ಟು ಕುಕ್ಕರಿಗೆ ಹಾಕಿದ್ದೀನಿ. ರುಚಿಗೆ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಲಿಡ್ಡನ್ನು ಕ್ಲೋಸ್ ಮಾಡಿ ಸುಮಾರು ಒಂದು ಫೋರ್ ಟು ಫೈವ್ ವಿಷಲನ್ನು ನೀವು ಒಡಿಸ್ಬೇಕಾಗತ್ತೆ. ಇದು ಒಂದು ವಿಷಲ್ಗೆಲ್ಲ ಬೇಯೋದಿಲ್ಲ. ಕೆಲವೊಂದು ಹಳೆ ಹುರುಳಿಕಾಳಿತ್ತು ಅಂತಂದರೆ ಸುಮಾರು ಸುಮಾರು ಟೈಮ್ ತೊಗೊಳುತ್ತೆ ಬೇಯೋದಕ್ಕೆ. ಸೊ ನೀವು ಈ ರೀತಿಯಾಗಿ ಬೇಯಿಸ್ಕೋಬೇಕು. ಹಿಂಗೆ ಕೈನಲ್ಲಿ ಜಸ್ಟ್ ಎರಡು ಫಿಂಗರಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕ ಬೇಯಬೇಕು, ಆವಾಗಲೇ ರುಚಿ ಜಾಸ್ತಿ. ಇವಾಗ ಇದು ಬೆಂದಿದೆ. ನಾನು ಹೇಳಿದ್ದೀನಿ ಸ್ನೇಹಿತರೆ, ನಾಲ್ಕರಿಂದ ಐದು ವಿಷಲ್ ಒಡಿಸ್ಬೇಕಾಗತ್ತೆ ನೀವು ಹುರುಳಿಕಾಳಿಗೆ. ಇವಾಗ ಕಟ್ಟು ಮತ್ತು ಕಾಳನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೀವು ಈ ರೀತಿ ಮಾಡಿ ನೆಕ್ಸ್ಟು ಒಬ್ಬಟ್ಟಿನ ಸಾರೇ ಮರ್ತು ಬಿಡ್ತೀರ ನೀವು, ಅಷ್ಟು ರುಚಿಯಾಗಿ ಬರುತ್ತೆ ಈ ಒಂದು ಸಾಂಬಾರು. ಇದಕ್ಕೆ ಮಸಾಲೆ ಬೇಕು, ರೆಡಿ ಮಾಡ್ಕೊಳ್ಳೋಣ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸುಲ್ದು ಸುಲಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಜೊತೆ ಫ್ರೈ ಮಾಡೋಣ. ಕಡಿಮೆ ಇಂಗ್ರೀಡಿಯೆಂಟ್ಸು, ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ ಏನೂ ಹಾಕ್ಕೊಂಡಿಲ್ಲ. ಇದು ಒಂದು ಅರ್ಧ ಈ ಥರ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಫ್ರೈ ಮಾಡೋಣ. ನೋಡಿ, ಆಲ್ಮೋಸ್ಟು ಫ್ರೈ ಆಗ್ತಾ ಬಂದಿದೆ. ಈ ಟೈಮ್ನಲ್ಲಿ ಇದಕ್ಕೆ ಹುಳಿಗೆ ಅಂತ ಹೇಳಿಬಿಟ್ಟು ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಕೆಲವೊಬ್ಬರಿಗೆ ಟೊಮ್ಯಾಟೊ ಇಷ್ಟ ಆಗಲ್ಲ ಅಂತ ಅನ್ನೋರು ನೀವು ಟೊಮ್ಯಾಟೊನೇ ಟೊಮೆಟೊ ಬೇಡ ಅಂತ ಅನ್ನೋರು ನೀವು ಹುಣಸೆ ಹಣ್ಣನ್ನೇ ಹಾಕ್ಕೊಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಒಂದೆರಡು ಸ್ಪೂನಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ಕಾಯಿ ತುರಿ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ. ನೀವು ಇದೆರಡು ಮಿಕ್ಸ್ ಇರೋ ಅಂಥದ್ದು ಹುಳಿ ಪುಡಿ ಅಂತ ಬರುತ್ತೆ, ಅದಿದ್ದರೂ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನೀಗ ಫ್ರೈ ಮಾಡಿ ಇಟ್ಟಿರೋದೆಲ್ಲ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ರುಬ್ಬಬೇಕು ಸ್ನೇಹಿತರೆ ಇದನ್ನು.
ಇವಾಗ ಅದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು, ನೀರು ಬೇಕು ಅಂತ ಹೇಳಿದ್ರೆ ಕಟ್ಟು ಜಾಸ್ತಿ ಇತ್ತು ಅಂದರೆ ನೀವು ಕಟ್ಟಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ನೀರನ್ನು ಯೂಸ್ ಮಾಡಿಕೊಂಡು ಫೈನ್ ಪೇಸ್ಟ್ ಆಗೋ ಥರ ಮಿಕ್ಸಿ ಮಾಡ್ಕೊಳ್ಬೇಕು. ನೀವು ಇದಕ್ಕೆ ನಮಗಿನ್ನು ಸ್ವಲ್ಪ ಗಟ್ಟಿ ಬೇಕಪ್ಪ ಮುದ್ದೆಗೆ ಅಂತ ಹೇಳಿದ್ರೆ ಒಂದೆರಡರಿಂದ ಮೂರು ಸ್ಪೂನಷ್ಟು ಕಾಳನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಮುದ್ದೆಗೂ ಬೇಕಿತ್ತು ಅಂತ ಆ್ಯಡ್ ಮಾಡಿಕೊಂಡೆ. ನನಗೆ ತೆಳುವಾಗಿಯೇ ಇರಲಿ ಅಂದರೆ ನೀವು ಕಾಳನ್ನು ಸ್ಕಿಪ್ ಮಾಡ್ಬೋದು. ಫೈನ್ ಪೇಸ್ಟ್ ಮಾಡ್ಕೊಂಡಾಯಿತು. ಒಗ್ಗರಣೆ ಮಾಡ್ತಾಯಿದ್ದೀನಿ. ಇಲ್ಲಿ ತುಪ್ಪ ಹಾಕಿದ್ದೀನಿ. ನೀವು ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ. ಇದನ್ನೆಲ್ಲ ಒಂದು ನಿಮಿಷ ಫ್ರೈ ಮಾಡಿ. ಅದು ತಿಂತಾ ಇದ್ದರೆ ಸ್ವಲ್ಪ ಕ್ರಂಚಿಯಾಗಿ ಸಿಗಬೇಕು ಸಾಂಬಾರು ಜೊತೆ. ಈಗ ಆಲ್ಮೋಸ್ಟು ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿರೋವಂಥ ಮಸಾಲಾನ ಆ್ಯಡ್ ಮಾಡೋಣ. ಇದು ಒಂದು ಕುದಿ ಬರಲಿ ಸಾಕು ಸ್ನೇಹಿತರೆ. ಕುದಿಯೋದಕ್ಕೆ ಶುರುವಾಗಿದ್ದು ನಮಗೆ ಗೊತ್ತಾಗತ್ತೆ ಅಲ್ವಾ, ಒಂದು ಕುದಿ ಬರಲಿ. ನೋಡಿ, ಆಲ್ಮೋಸ್ಟ್ ಅದು ಬರ್ತಾ ಇದೆ. ಈ ಟೈಮ್ನಲ್ಲಿ ನೀವು ಕಟ್ಟು ಇರುತ್ತೆ ಅಲ್ವಾ, ಕಟ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ನಿಮಗೆ ಇನ್ನೂ ತೆಳುವಾಗಿ ಬೇಕಾ ಅಥವಾ ಏನು ಅಂತ ಹೇಳಿಬಿಟ್ಟು. ಈಗ ಈ ಅದಕ್ಕೆ ಕರೆಕ್ಟಾಗಿರುತ್ತೆ ಮುದ್ದೆಗೆ ಎಲ್ಲ. ನಿಮ್ಗೆ ಇನ್ನು ಸ್ವಲ್ಪ ತೆಳುವಾಗಿ ಬೇಕು ಅಂದರೆ ಈ ಟೈಮ್ನಲ್ಲೇ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನೋಡಿ, ಕುದೀತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಉಪ್ಪನ್ನು ಚೆಕ್ ಮಾಡಿ, ಈ ಟೈಮ್ನಲ್ಲಿ ಕಡಿಮೆ ಇತ್ತು ಅಂದರೆ ಹಾಕ್ಕೊಳ್ಬೋದು. ನೋಡಿ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಇದೆ, ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕರೆಕ್ಟಾಗಿ ಪರ್ಫೆಕ್ಟಾಗಿರುತ್ತೆ ಈ ರೀತಿ ಮಾಡಿದ್ರೆ. ಒಂದು ಚಿಕ್ಕ ಕಪ್ಪಲ್ಲಿ ಹುರುಳಿಕಾಳಿದ್ರೆ ಸಾಕು ಸ್ನೇಹಿತರೆ, ಮನೆ ಮಂದಿಯೆಲ್ಲ ಹೊಟ್ಟೆ ತುಂಬುವಷ್ಟು ಊಟ ಮಾಡ್ಬೋದು ಈ ಒಂದು ಸಾಂಬಾರಲ್ಲಿ. ಈಗ ರೆಡಿ ಆಯಿತು ಸಾಂಬಾರು. ನಾನಿಲ್ಲಿ ಹುರ್ಕೊಂಡಿದ್ದೆ ಅಲ್ವಾ ಮಸಾಲಾನ, ಅದೇ ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿಬೇಕಾದ್ರೇ ಸ್ವಲ್ಪ ಜೀರಿಗೆ, ಒಂದೆರಡರಿಂದ ಮೂರು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿ. ಈಗ ಇದನ್ನು ಒಂದು ಅರ್ಧ ಭಾಗ ಫ್ರೈ ಮಾಡ್ಕೊಳ್ಳೋಣ ಸಾಕು, ಪೂರ್ತಿಯಾಗಿ ಫ್ರೈ ಮಾಡೋದು ಬೇಡ, ಒಂದು ಅರ್ಧ ಭಾಗ ಮಾಡ್ಕೊಳ್ಳೋಣ. ಕಾಳಿಗೆ ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತ ನಾನು ಒಗ್ಗರಣೆಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಈರುಳ್ಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ಸ್ನೇಹಿತರೆ, ಜಾಸ್ತಿ ಹಾಕಬಾರ್ದು. ಈಗ ಆಲ್ಮೋಸ್ಟ್ ಆಗಿದೆ. ಈ ಟೈಮ್ನಲ್ಲಿ ನಾವು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಕಾಳನ್ನು ಮಿಕ್ಸ್ ಮಾಡೋಣ. ಇದ್ರ ಜೊತೆ ಹಸಿ ಕಾಯಿ ತುರಿ ಹಾಕಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಹಸಿ ಕಾಯಿ ತುರಿ. ಈ ಟೈಮ್ನಲ್ಲಿ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕಿ ಇದ್ರ ಜೊತೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಈಗ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೋಡ್ತಾ ಇದ್ದರೆ ನಿಮಗೆ ಬಾಯಿನಲ್ಲಿ ನೀರು ಬರ್ತಾ ಇದೆ, ಯಾವಾಗ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀನಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಈ ರೀತಿಯಾಗಿ ಮಾಡಿ ನೆಕ್ಸ್ಟ್ ಟೈಮ್ ಇದೇ ಥರ ವಾರಕ್ಕೊಂದು ಸಾಂಬಾರು ಮಾಡಿಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಈಗ ರೆಡಿ ಆಗಿದೆ, ಸರ್ವ್ ಮಾಡೋ ಟೈಮ್ ಆಯಿತು. ಮುದ್ದೆ ಇಟ್ಟಿದ್ದೀನಿ, ಮುದ್ದೆ ಜೊತೆ ಕಾಳೆಲ್ಲ ಒಗ್ಗರಣೆ ಮಾಡ್ಕೊಂಡಿದ್ವಿ ಅಲ್ವಾ, ಸೊ ಆ ಕಾಳನ್ನು ಸರ್ವ್ ಮಾಡ್ತಾ ಇದ್ದೀನಿ. ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಪರ್ಫೆಕ್ಟಾಗಿದೆ ಅಂತ, ಕರೆಕ್ಟಾಗಿದೆ. ನಿಮಗೆ ಗಟ್ಟಿ ಬೇಕು ಮುದ್ದೆಗೆ, ನಮ್ಮ ಮನೇಲಿ ಗಟ್ಟಿ ಸಾಂಬಾರು ತಿಂತಾರೆ ಅನ್ನೋ ಆಗಿದ್ರೆ ಒಂದು ಮೂರರಿಂದ ನಾಲ್ಕು ಸ್ಪೂನು ಅಷ್ಟು ನೀವು ಕಾಳನ್ನು ರುಬ್ಬಬೇಕಾದ್ರೇ ಹಾಕ್ಕೊಳ್ಬೋದು. ಈಗ ರೆಡಿಯಾಗಿದೆ. ಇದಕ್ಕೆ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಮುದ್ದೆ ಬೇಡ ಇನ್ನೊಂದು ಮುದ್ದೆ ಬೇಕು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರತ್ತೆ, ತುಂಬ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಹಾಗೆ ಇರುತ್ತೆ. ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.